ಎಲ್ಲಾ ತರದ ಸ್ಯಾಟಿಸ್ಫೈಡ್ ಫೀಲಿಂಗ್ ಕೊಡಲಾಗುತ್ತದೆ ಯಾವ ಅಡ್ವರ್ಟೈಸ್ ಇದು ಅವತ್ತು ಬಂದೆ ಅಲ್ಲಿ ಏನು ಮಾಡ್ಬೇ ಮಾಡ್ಬೇ

ಹ್ಞೂ ಯು ಮೀನ್ ಅದೇನದು ಕ್ಯಾಂಡಿ ಅಲ್ಲ ಹ್ಞೂ ಫೇವರಿಟ್ ನನ್ನ ಹತ್ರ ಆಯ್ತಲ್ಲ ಹ್ಞೂ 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 ಆಮೇಲೆ ಅದೇನು ಅದೊಂದು ಕಡಿಮೆ ಇತ್ತು ನೋಡಿ ಇವಾಗ ಬಾಯಿಗೆ ಇಡಬೇಕು ಇಡು ಚುಪ್ಕೊಡ್ತೀನಿ చీ నేను}}{|నైల్దా| హ్మ్ యా నేను నడస వన్ టీ గింటి మార్కోవాలి డౌన్ అలా హ్మ్ డౌన్ ఏన్ డౌన్ కేళగడే ఆ కేళగడే మజ్జి తానే హ్మ్ నేను అట్చే అదల్వా

bgnigutn minanatrnr <laughs>